ಕೇಂದ್ರ ಸರ್ಕಾರದ ವಿವಿಧ ಸಾಮಾಜಿಕ ಭದ್ರತಾ ಯೋಜನೆಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಆರ್ಥಿಕ ಸೇರ್ಪಡೆ ಪರಿಪೂರ್ಣತಾ ಅಭಿಯಾನ ದೊಡ್ಡಬಳ್ಳಾಪುರ ತಾಲೂಕಿನ ಹಣಬೆ ಗ್ರಾಮ ಪಂಚಾಯಿತಿ ಆವರಣದಲ್ಲಿಂದು ನಡೆಯಿತು. ಆರ್ಬಿಐನ ಪ್ರಾದೇಶಿಕ ನಿರ್ದೇಶಕರಾದ ಸೊನಾಲಿ ಸಿನ್ಹಾ ಗುಪ್ತಾ, ಎಸ್ಬಿಐನ ರಾಜ್ಯ ಪ್ರಧಾನ ವ್ಯವಸ್ಥಾಪಕ ವಿಎನ್ ಶರ್ಮಾ, ಉಪ ಪ್ರಧಾನ ವ್ಯವಸ್ಥಾಪಕ ವೆಂಕಟ ರಘುನಾಥ್ ಚಿಂಟ, ಕೆನರಾ ಬ್ಯಾಂಕ್ ರಾಜ್ಯ ಪ್ರಧಾನ ವ್ಯವಸ್ಥಾಪಕ ಕೃಷ್ಣ ಚೈತನ್ಯ ರೆಡ್ಡಿ, ಜಿಲ್ಲಾ lead bank manager Ramanji, Karnataka bank ಪ್ರಾದೇಶಿಕ ವ್ಯವಸ್ಥಾಪಕ ಭರತ್ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ವೇಳೆ ಪ್ರಧಾನಮಂತ್ರಿ ಜೀವನ ಜ್ಯೋತಿ ವಿಮಾ ಯೋಜನೆ, ಅಟಲ್ ಪಿಂಚಣಿ ಯೋಜನೆ, ಪಿಎಂ ಸುರಕ್ಷಾ ವಿಮಾ ಯೋಜನೆ, ಡಿಜಿಟಲ್ ಹಣಕಾಸು ವಂಚನೆ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಹಣಕಾಸು ವಂಚನೆಗಳ ಕುರಿತು ಅರಿವು ಮೂಡಿಸುವ ವಾಹನಕ್ಕೆ ಸೊನಾಲಿ ಸಿನ್ಹಾ ಗುಪ್ತಾ ಚಾಲನೆ ನೀಡಿದರು.
ನೀವು ಆ ಕಂಪ್ಲೇಂಟ್ ಎಲ್ಲಿ ಹೋಗಿ ಕೊಡ್ತೀರಾ?
कंप्लेंट आपका कोई एक्शन ही नहीं हुआ, फिर किसके पास जाएंगे?
Reserve Bank of India regional director ಎಲ್ಲರೂ ಕೂಡ ಈ ಎರಡು ಸ್ಕೀಮ್ ನಲ್ಲಿ ಎನ್ರೋಲ್ ಮಾಡಿಕೊಂಡು ಫಾರ್ಮ್.
ನಮ್ಮ ಅಕೌಂಟ್ಸ್ ಬಗ್ಗೆ ಆಗ್ಬೋದು, ಎಲ್ಲ ಇದೆ.
ಬಳಿಕ ಅವರು ಸಾರ್ವಜನಿಕರು ಬ್ಯಾಂಕ್ ಖಾತೆಗಳನ್ನು ಹೊಂದುವ ಮೂಲಕ ಕೇಂದ್ರ ಸರ್ಕಾರದಿಂದ ದೊರೆಯುವ ಹಲವು ಯೋಜನೆಗಳನ್ನು ಪಡೆಯಲು ಮುಂದಾಗಬೇಕು ಎಂದು ತಿಳಿಸಿದರು.
All saturation drive is going on. जिनका अकाउंट नहीं खुला है उनका भी अकाउंट खुलेगा। जिनका अकाउंट इनऑपरेटिव हो गया है because operation नहीं हुआ, उनका एक्टिवेट किया जाएगा।
ಬಿಎನ್ ಶರ್ಮಾ ಕೇಂದ್ರ ಸರ್ಕಾರದ ವಿವಿಧ ವಿಮಾ ಯೋಜನೆಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸುವ ಜೊತೆಗೆ ಸ್ಥಳದಲ್ಲೇ ನೋಂದಣಿ ಮಾಡುವ ಮೂಲಕ ಸರ್ಕಾರ ಪ್ರಯೋಜನಗಳನ್ನು ಜನರಿಗೆ ತಲುಪಿಸುವ ಕೆಲಸ ಮಾಡಲಾಯಿತು ಎಂದರು.
Again, the know your customer, which we call in banking jargon as eKYC, and we are sensitizing all the rural people who are opened accounts from 2014 onwards.
Bharat Kumar ಸಾರ್ವಜನಿಕರಿಗೆ ಸರ್ಕಾರದ ಯೋಜನೆಗಳ ಕುರಿತು ಅರಿವು ಮೂಡಿಸುವ ಉದ್ದೇಶದಿಂದ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು ಎಂದರು.
So which has been floated by our central government. So here also we have stressed about the importance of re-KYC, dormant accounts, availing nomination facility. So all these things have been explained in detail.
ದೂರದರ್ಶನದೊಂದಿಗೆ ಹಣಬೆ ಗ್ರಾಮ ಪಂಚಾಯಿತಿ ಸದಸ್ಯ ಮುನಿರಾಜು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ 12 ಗ್ರಾಮಗಳ ಜನರಿಗೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಅರಿವು ಮೂಡಿಸಲಾಯಿತು ಎಂದು ತಿಳಿಸಿದರು.
ಕೂಡ ಸ್ಥಳದಲ್ಲೇ ಮಾಡ್ಕೊಡ್ತಾ ಇದ್ದಾರೆ ಅದ್ರ ಬಗ್ಗೆ.
ಹೌದು ಸರ್, ಅದು KYC ಮಾಡ್ಕೊಡ್ತಿದ್ದಾರೆ, ಮತ್ತೆ ಪೆನ್ಷನ್ ಬಗ್ಗೆನೂ ಮಾಡ್ಕೊಡ್ತಾ ಇದ್ದಾರೆ. ಎಲ್ಲಾನು ಒಳ್ಳೆ ಸವಲತ್ತು ಇಲ್ಲಿ ಒದಗಿಸ್ತಾ ಇದ್ದಾರೆ ಸರ್. ಗ್ರಾಮೀಣ ಜನಕ್ಕೆ ಇದು ಬಹಳ ಅನುಕೂಲ ಆಗುವಂತ ಕೆಲಸ ಸರ್ ಇದು.
ಸಂಜೀವಿನಿ ಸಂಘದ ಸದಸ್ಯೆ ರೇಖಾ ಕೇಂದ್ರ ಸರ್ಕಾರದ ಹಲವು ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಿದ್ದು ಉಪಯೋಗವಾಯಿತು ಎಂದರು.
ಅಂಥವ್ರು BCಗಳ ಹತ್ರ ಹೋಗಿರ್ಬೋದು ಅಥವಾ ಇಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮದಲ್ಲೂ ತುಂಬಾ ಜನನೇ ಮಾಡಿಸ್ಕೊಂಡಿದ್ದಾರೆ KYC ಮತ್ತು PMJDY ಅಂದ್ರೆ ಝೀರೋ ಅಕೌಂಟ್, ಇದು ಎಲ್ರಿಗೂ ತುಂಬಾ ಅನುಕೂಲ ಸರ್.
ರಾಮಾಂಜಿ, ಅಭಿಯಾನಕ್ಕೆ ಉತ್ತಮ ಸ್ಪಂದನೆ ದೊರೆತಿದೆ. ಸ್ಥಳದಲ್ಲೇ ಪಶು ಕೃಷಿ ಸಖಿಯರು ಜನರಿಗೆ ಯೋಜನೆಗಳ ಬಗ್ಗೆ ಅರಿವು ಮೂಡಿಸುತ್ತಿದ್ದಾರೆ ಎಂದರು.
ReKYC ಎಲ್ಲ ಒದಗಿಸ್ತಾ ಇದ್ದೀವಿ. ಮತ್ತೆ ಎಲ್ಲ ಮೈಕ್ರೋ ಇನ್ಶೂರೆನ್ಸ್ ತಗೊಳ್ಳೋದಕ್ಕೆ ಎಲ್ಲಾನು ನಾವು ಉತ್ತೇಜನ ಮಾಡ್ತಾ ಇದ್ದೀವಿ. ಎಲ್ಲರೂ ಮಾಡಿಸ್ಕೊತಾ ಇದ್ರು ಕೂಡ.
ಜಯಶಂಕರ್, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಹಾಗೂ ಆರ್ಥಿಕ ವಂಚನೆಗಳ ಬಗ್ಗೆ ಮಾಹಿತಿ ನೀಡಲಾಯಿತು ಎಂದು ಹೇಳಿದರು.
ಸ್ಕೀಮ್ ಇದೆ. ಇಲ್ಲಾಂದ್ರೆ ಈ ತರ ಒಂದು ತಂಬು ಮುದ್ರ ಕೊಟ್ಟಿದ್ರೆ ಆಟೋಮೆಟಿಕ್ ರೀ-KYC ಆಗ್ತಾ ಇದೆ. ಅದರ ಡಿಜಿಟಲೈಸೇಷನ್ ಅಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ. ಎಲ್ಲ ಬ್ಯಾಂಕ್ಸ್ ಸಾಫ್ಟ್ವೇರ್ ಸ್ವಲ್ಪ ಜನಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಸಿಸ್ಟಮ್.